Happy
Birthday to you. Happy birthday to you.
Boy ಬರ ನಕ್ ನಕ್. Happy birthday. So ಅದೊಂದು ನೆನಪಿಟ್ಕೊಳ್ಳಿ, ಅದೊಂದು ಟಿಪ್ ನಿಮಗೆ. ಈ ನಮ್ಮ ಇಲ್ಲಿ ಬಿಸಿ ಬಿಸಿ ಮಂಗಳೂರು ಗೋಳಿಬಜೆ is ready.
Hi friends, welcome back to channel.
Extra 100.
ನಾವು ಇವತ್ತು ಅಲ್ಲ, sorry. ನನ್ನ ಅಜ್ಜಿದು ಬರ್ತ್ಡೇಗೆ.
ನಾನಿವತ್ತು ಅಮ್ಮನ ಮನೆಗೆ ಬಂದಿದ್ದೇನೆ. ಸುನಿಷ್ಮಾ ಮತ್ತು ಅಕ್ಕ ಮೂಡ್ಬಿದ್ರೆಗೆ ಬಂದಿದ್ರು. ಅಮ್ಮಂದು ಇವತ್ತು ಬರ್ತ್ಡೇ, ಅದಕ್ಕೋಸ್ಕರ ಅವರಿಗೆ ಬಿರಿಯಾನಿ ತಗೊಂಡ್ಬರ್ಲಿಕ್ಕೆ ಅಂತ ನಾವು ಡಿನ್ನರಿಗೆ ಅವರು ಅಲ್ಲಿಗೆ ಬಂದಿದ್ರು. ನಾವೀಗ ಅಮ್ಮನ ಮನೆಗೆ ಹೋಗ್ತಾ ಇದ್ದೇವೆ. ಇವತ್ತು ಅಮ್ಮಂದು ಮಾತ್ರ ಬರ್ಡೇ ಅಲ್ಲ, ರಾಜ್ಯದ ಕೂಡ ಬರ್ಡೇ ನಮ್ದು.
ಎಸ್.
ಸೊ
Happy birthday ನಾಯಿದ ಮಗ, ಹ್ಯಾಪಿ ಬರ್ತ್ಡೇ ನಾಯಿದ ಮಗ.
ಹಾಗೆ ಈಗ ಕೇಕ್ ತರ್ಲಿಕ್ಕೆ ಹೋಗ್ತಿದೀವಿ ಮತ್ತೆ.
ಆಮೇಲೆ ಇವಾಗ ಶಿತ್ತಾರಿಗೆ ಹೋಗಿ ಕೇಕ್ ತರಬೇಕು, ಆಮೇಲೆ ಕೇಕ್ ಕಟಿಂಗ್ ಉಂಟು. ಇವಾಗ ಇನ್ನೊಂದೇನಂದ್ರೆ, ನಮ್ಮ ಬರ್ಡೇ ಬಾಯ್ ನಾನು ನೋಡಿ ಈಗ ಹೇಗೆ ಗಾಡಿ ಹೋದ ತಕ್ಷಣ ಈಗ ರೆಡಿ ಆಗ್ತಾನೆ ಅಂತ.
ಈಗ ನೋಡಿ.
ಅಲ್ಲ ಬರ್ತೀನಿ. Rancho, happy birthday Rancho. Rancho, happy birthday Rancho, happy birthday. ಹಾ, ಹ್ಯಾಪಿ ಬರ್ತ್ಡೇ. ಕೇಕ್ ತಿನ್ಕ, ಕೇಕ್ ಬಕ್ಕ. ಬರ್ತ್ಡೇ ಲೇಡಿ ಇಲ್ಲಿದ್ದಾರೆ ನೋಡಿ. Happy birthday to you.
Birthday.
ಇವರಿಗೆ ಏನು ಹೇಳ್ಬೇಕು ಹೇಳಿ? ಒಂದು ಅಂಗಡಿ ಒಂದು ಎಲ್ಲಿಗಾದ್ರೂ ಬಂದ್ರೆ ಸುಮ್ಮನೆ ಇರ್ತಾರೆ. ಅದು ಬೇಕು, ಇದು ಬೇಕು, ಎಲ್ಲ ಕೂಡ ಬೇಕು ಇವರಿಗೆ. ಈಗೆಂತ ತಂದದ್ದು? ಏನೋ ಒಂದು ಸ್ಲೈಮ್ ತಂದ್ರು, ಅದು ಚಂದ ಇಲ್ಲ ಅಂತ ಇದು ಮತ್ತೆ ಬೇರೆ ತಗೊಂಡ್.
ಅದು ಸ್ಮೆಲ್ ಬರ್ತದೆ ಗಟರಿದ್ದು. ಈಗ ಮೂಸ್ದಿನ.
ನನ್ನ ಬಾಯಿ ಚಿಕನ್ ಟಚ್ ಅಂಡ್ ಬಾಯಿ.
ಚೀಪ್ ಹೆಜ್ಜ. ಪಟಾಕಿ ಬಂತು, ಎಂತೆಲ್ಲ ಬರ್ತದೆ ನೋಡಿ. ಇದನ್ನು ಹಿಡಿದು ನೆಲಕ್ಕೆ ಹೋದ್ರೆ
ತಂದರ್ತಾ ಇದ್ದೀನಿ ಕೈ ತೊಲೆ ಹಿಡಿತೀನ.
ಅವಿದಿನ ಒಂಜೇ ಕೊಂಚ ಹಾಕದು ಪುಡ ಅಂದ ಐಕಂಚ ಕೊರ್ಪಿನಿಯೇ ನಡು ನಡುಕು ಸೇಫ್ ಆದಿಪ್ಪರೆ ಇಂಚಿನವರು. ಪ್ಯಾಕಿಂಗ್ ನೋಡಿ.
ಈಗ ನಮ್ಮದೆಲ್ಲ ರೆಡಿ ಆಯ್ತು. ಈಗ ನೆಕ್ಸ್ಟ್ ನಮ್ಮ cake cutting. Tata, bye bye, see ya.
Happy birthday to you. Happy birthday to you. Happy birthday to you, dear ದೊಡ್ಡ Happy birthday to you. Happy birthday to you. Happy birthday, happy birthday, happy birthday to you. Happy birthday to you. Happy birthday to you. Happy birthday, happy birthday, happy birthday to you. Happy birthday to you.
ಹಾಂ.
ಊರು ಆ ಟೈಮ್.
ಹಾಂ. Birthday to you. ಈ ಮಕ್ಕಳನ್ನು ನೋಡಿ. ಈ ಕೇಕ್ ಇದಕ್ಕಿಂತ ಮುಂಚೆ ಹೇಗಿತ್ತು, ಈಗ ಹೇಗಾಯ್ತು ನೋಡಿ. ಇವತ್ತು ನಮ್ಮ ಮನೆಯಲ್ಲಿ ಬಕೆಟ್ ಬಿರಿಯಾನಿ. ಬಕೆಟ್ ಇಂದ ತೆಗೆದು ವಾಪಸ್ ಬಕೆಟ್ಗೆ ಹಾಕ್ತಾ ಇದ್ದಾಳೆ, ತೋಪಿಗೆ ಹಾಕಿ.
ವೇಸ್ಟ್ ಮಲ್ಪುನು.
ವಿಯನ ನೋಡಿ, ಕರ್ಡ್ ಹಾಕಿ ಬಿರಿಯಾನಿ ಹಾಕಿ ತಿನ್ನೋದು. ಪೀಸ್ ಇಲ್ಲ ಅದರಲ್ಲಿ, ಗಸಿ ಇಲ್ಲ. ಇವಳನ್ನು ನೋಡಿ, ಫೀಫಿಯನ್ನು ನೋಡ. ಅದು ಫುಲ್ ಇದು ಮೊಸರನ್ನಾಗಿದೆ ಅದು. ಇರ್ತೀನಿ ಮೇಲೆ. ಬಾಯ್ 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 ನಕ್ ನಕ್. Happy birthday. Good morning friends. ನಿನ್ನೆದು birthday celebration ಎಲ್ಲ ಮುಗಿಯಿತು. ಇವತ್ತು ಬೆಳಿಗ್ಗೆ ಎದ್ದು ಬ್ರೇಕ್ಫಾಸ್ಟಿಗೆ ಮಂಗಳೂರು ಗೋಳಿ ಬಜೆ ಮಾಡೋದನ್ನು ಹೇಳಿಕೊಡ್ತಾರೆ ಅಮ್ಮ. ಅದರ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸೊ ನೋಡಿ, ಇದೊಂದು ನಮ್ಮದು ಊರಿದ್ದು ಕೊತ್ತಂಬರಿ ಸೊಪ್ಪು. ನಮ್ಮ ಸಿಟಿಯಲ್ಲಿ ಸಿಗುವುದಲ್ಲ, ಇಲ್ಲಿ ಊರಲ್ಲಿರೋದು. ಬಟ್ ತುಂಬಾ ಪರಿಮಳ ಇರ್ತದೆ. ಸೇಮ್ ಅಷ್ಟು ಅದರಾಗೇನೆ ಇರ್ತದೆ, ಆದರೆ ಬಹಳ ಪರಿಮಳ, ಅದಕ್ಕಿಂತ ಪರಿಮಳ ಇರ್ತದೆ. ನೋಡಿ, ಹೀಗೆ ಬಳ್ಳಿ ಆಗಿರ್ತದೆ. ಆಮೇಲೆ ಇದು ಚಿಗುರಿ ಈ ಥರ ಗ್ರೋ ಆಗ್ತದೆ, ಲೀಫ್ ಥರ. ಸೊ ಇವಾಗ ಮಂಗಳೂರಿದ್ದು ಗೋಳಿ ಬಜೆ ಮಾಡುವ ರೆಸಿಪಿ ಹೇಳಿಕೊಡ್ತೇನೆ. ಇದಕ್ಕೆ ಮೊದಲಿಗೆ 1 ಕೆಜಿಯಷ್ಟು ಮೈದಾ ಹಿಟ್ಟು ತಗೊಂಡು ಅದನ್ನು ಮೊದಲಿಗೆ ಸಾರಬೇಕು ಚೆನ್ನಾಗಿ. ಯಾಕೆಂತ ಹೇಳಿದ್ರೆ ಅದ್ರ ಎಕ್ಸ್ಟ್ರಾಸ್ ಕೆಳಗಡೆ ಉಳಿತದೆ, ಅದನ್ನೆಲ್ಲ ಬಿಸಾಡಬೇಕು. ಅದನ್ನು ಹಾಕುವಾಗಿಲ್ಲ ನಾವು. ಒಂದು ಚಮಚ ಕಡಲೆ ಇಷ್ಟ ಕಡಲೆ ಹಿಟ್ಟು ಹಾಕ್ಬೇಕೀಗ. ಅದು ಕೂಡ ಸಾರಿ ಅದಕ್ಕೆ ಮಿಕ್ಸ್ ಮಾಡಬೇಕು. ಕಡಲೆ ಹಿಟ್ಟು ಯಾಕೆ ಹಾಕೋದಮ್ಮ?
ಟೇಸ್ಟಿಗೆ.
ಹಾಂ, ಟೇಸ್ಟಿಗೋಸ್ಕರ. ನೋಡಿ ನೋಡಿ, ಇದಕ್ಕೆ ಈಗ ಹಾಕಲಿಕ್ಕೆ ಮೆಣಸು, ಒಂದು ನಾಲ್ಕೈದು ಮೆಣಸು, ಒಂದು ಸಣ್ಣ ಸಣ್ಣದಾಗಿ ನಮ್ಮ ಮನೆಯಲ್ಲಿ ಇರುವಂಥ ಸಣ್ಣ ಸಣ್ಣದು, ಇಲ್ಲೇ ಕಟ್ ಮಾಡಬೇಕಲ್ಲ ಇದು, ಸಣ್ಣ ಸಣ್ಣದಾಗಿರುವಂತಹ ಕರಿಬೇವಿನ ಸೊಪ್ಪು ಮತ್ತು ಸಣ್ಣ ಸಣ್ಣದಾಗಿ ಹೆಚ್ಚಿರುವಂತಹ ಶುಂಠಿ. ಇದನ್ನೀಗ ಮಿಕ್ಸ್ ಮಾಡಲಿಕ್ಕೆ ಒಂದು ಪಾತ್ರೆಗೆ ಹಾಕುವ.
ಸೋಡದ ಪುಡಿ.
ಹಾಂ, ಸೋಡದ ಪುಡಿ, ಸೋಡಾ ಹುಡಿ.
ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕ ಸಕ್ಕರೆ.
ಸ್ವಲ್ಪ ಸಕ್ಕರೆ ಹಾಕಬೇಕು.
ಲೋಟ ಮೊಸರು.
ಒಂದು ಲೋಟ ಅಷ್ಟು ಹಾಕಬೇಕು ನೀವು ಹಾಕೋದಾದರೆ 1 ಕೆಜಿ ಮೈದಾಕ್ಕೆ. ನಂತರ ಕಟ್ ಮಾಡಿಟ್ಟಂತ
ನಾಲ್ಕೈದು ಕಾಯಿ ಮೆಣಸು.
ಕಾಯಿ ಮೆಣಸು ಮತ್ತು ಶುಂಠಿ.
ಸ್ವಲ್ಪ ಶುಂಠಿ, ಕರಿಬೇವು.
ಇದೆಲ್ಲ ಹಾಕಬೇಕು. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು. ಒಮ್ಮೆಲೆ ನೀರು ಹಾಕಿ ಮಿಕ್ಸ್ ಮಾಡ್ಲಿಕ್ಕೆ ಹೋಗಬೇಡಿ. ಮಂಗಳೂರಿನ ಗೋಳಿಬಜೆ ಜಯಂತಿಯವರ ಕೈಯಿಂದ. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಅಮ್ಮ ಗೋಳಿಬಜೆ? ಎಕ್ಸ್ಪೀರಿಯನ್ಸ್?
40.
ಓ, 40 ವರ್ಷದಿಂದ ಮಾಡ್ತಿದ್ದಾರೆ ಗೋಲಿ ಬಜೆ ಅಮ್ಮನವರು. ಮೊದಲು ಹೋಟೆಲಿಗೆ, ಈಗ ಮನಸ್ಸಾದ್ರೆ ಮನೆಯವರಿಗೆ.
ಮನೆಗೆ.
<laughs> ನೋಡಿ, ಈ ಥರ ಮಾಡಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕಲಸ್ಬೇಕು. ಅದು ಏನಂದರೆ ಅದನ್ನು ಆ ರೀತಿಯಾಗಿ ಹೀಗೆ ಹೊಡೆದು ಹೊಡೆದು ಚಂದ ಮಾಡಿ ಕಲಸ್ಬೇಕು. ಯಾಕಂತೇಳಿದರೆ ಅದೇನಾದರೂ ಹೆಂಟೆ ಹೆಂಟೆ ಎಲ್ಲಾದರೂ ಉಳಿದ್ರೆ ಅದು ನೀವು ಗೋಳಿ ಬಜ್ಜಿ ಎಣ್ಣೆಗೆ ಬಿಡಬೇಕಾದ್ರೆ ಎಣ್ಣೆಯಲ್ಲಿ ಗೋಳಿ ಬಜ್ಜಿ ಹುಡಿತದೆ.
ಹೊಡಿತದೆ.
ಹೊಡಿತದೆ, ಹಾಂ, ಒಡೆದೋಗ್ತದೆ ಅದು. ನೀವು ಎಣ್ಣೆಯಲ್ಲಿ ಬಿಡಬೇಕಾದ್ರೆ ಈ ಥರ ಏನಾದರೂ ಮಾಡದೆ ನೀವು ನಾರ್ಮಲ್ ಆಗಿ ಸುಮ್ಮನೆ ಮಿಕ್ಸ್ ಮಾಡಿ, ಜಸ್ಟ್ ಮಿಕ್ಸ್ ಮಾಡಿ ಬಿಟ್ಟರೆ ಅದರಲ್ಲಿ ಗಟ್ಟಿ ಗಟ್ಟಿ ಹೆಂಟೆ ಥರ ಉಳಿದ್ರೆ ಅದು ಗೋಳಿ ಬಜ್ಜಿ ರೌಂಡಾಗಿ ಬಿಡಬೇಕಾದ್ರೆ ನೀ ಎಣ್ಣೆಗೆ ಅದರಲ್ಲಿ ಒಡೆದೋಗ್ತದೆ ಅದು. ಮತ್ತೆ ಅದು ಪ್ರಾಬ್ಲಮ್ ಆಗ್ತದೆ, ಮತ್ತೆ ನಿಮ್ಗೆ ಏನು ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ಮಾಡಬೇಕಾದ್ರೆ ಈ ಥರ ಮಾಡಬೇಕು ಕರೆಕ್ಟಾಗಿ.
ಅರ್ಧ ಗಂಟೆ ಇಡಬೇಕು.
ಹಾಂ, ಒಂದು ಹಾಫ್ ಆನ್ ಅವರ್ ಇಡಬೇಕು ಇದನ್ನೀಗ ಮ್ಯಾರಿನೇಟ್ ಮಾಡಿ ಆಮೇಲೆ ಎಣ್ಣೆಯಲ್ಲಿ ಬಿಡಲಿಕ್ಕೆ. ಸೊ ಅದೊಂದು ನೆನಪಿಟ್ಕೊಳ್ಳಿ, ಅದೊಂದು ಟಿಪ್ ನಿಮಗೆ. ಅದೇನಾದರೂ ಹೆಂಟೆ ಉಳಿದ್ರೆ ನೀವು ಅದರ ಜೊತೆ ಪಕ್ಕದಲ್ಲಿ ನಿಂತು ಎಣ್ಣೆಗೆ ಬಲಿಪಶು ಆಗ್ತೀರಿ ಸುಮ್ಮನೆ. ಈ ರೀತಿ ಚೆನ್ನಾಗಿ ಅದನ್ನು ಹೊಡಿಬೇಕು. ಸರಿ, ಇದನ್ನೊಂದು 5 half an hour ಬಿಡಬೇಕು. ಹಾಫ್ ಆನ್ ಅವರ್ ಬಿಟ್ಟು ಆಮೇಲೆ ಎಣ್ಣೆಯಲ್ಲಿ ಫ್ರೈ ಮಾಡುವ. ನೋಡಿ, ನಾವೀಗ ಈ ಒಂದು ಮಿಶ್ರಣವನ್ನು ಹಾಫ್ ಆನ್ ಅವರ್ ಇಟ್ಟಾಯ್ತು. ಈಗ ಫ್ರೈ ಮಾಡುವ. ಗೋಳಿ ಬಜ್ಜಿ ಬಿಡುವ, ಗೋಳಿ ಬಜ್ಜಿ.
ಕಮ್ಮಿ.
ನೋಡಿ, ಗೋಳಿ ಬಜ್ಜಿ ಎಣ್ಣೆಗೆ ಬಿಟ್ಟಾಯ್ತು. ಅಮ್ಮನವರು 40 ವರ್ಷ ಮುಂಚೆ ಹೋಟೆಲ್ ಸ್ಟಾರ್ಟ್ ಮಾಡಬೇಕಾದ್ರೆ ಒಂದು 75 ಪೈಸೆ ಇತ್ತಂತೆ ಚಹಾ ಮತ್ತು ಗೋಳಿ ಬಜ್ಜೆಗೆ ಅಲ್ಲ, ಎರಡು ಜೊತೆ ಒಂದು ಪ್ಲೇಟಿಗೆ ಆ ತಿಂಡಿ ಮತ್ತು ಚಾಕ್ಕೆ 75 ಪೈಸೆಯಿಂದ ಸ್ಟಾರ್ಟ್ ಮಾಡಿದ್ರು ಅದು. ಇವಾಗ ಗೋಲಿ ಬಜೆ ರೇಟ್ ಎಷ್ಟುಂಟು? 20-25 ರೂಪಾಯಿ ಉಂಟು. ಅದು ಕೂಡ ಗೋಲಿ ಬಜೆ ದೊಡ್ಡದಿಲ್ಲ, ಸಣ್ಣ ಸಣ್ಣದು. ಅದ ಅಮ್ಮನವರು ಕೊಡ್ಬೇಕ ಎಂಡ್ ಮಾಡುವಾಗ ಹೋಟೆಲ್ 10 ರೂಪಾಯಿವರೆಗೆ ಬಂದಿತ್ತಂತೆ. ಇವಾಗ 25 ರುಪೀಸ್. ಈ ಒಂದು 1 ಕೆಜಿಯಲ್ಲಿ ನಮಗೆ ಒಂದು ಟೋಟಲ್ 500 ರೂಪಾಯಿ, 600 ರೂಪಾಯಿ ಇದೊಂದು ಗೋಲಿ ಬಜೆ ಆಗ್ತದೆ ಈ ಟೈಮಲ್ಲಾದರೆ. ಮೊದಲಾದ್ರೆ ಎಷ್ಟಾಗ್ತಿತ್ತಮ್ಮ? ಕಡಿಮೆ ಅಲ್ಲ, 10 ರೂಪಾಯಿ ಆದರೆ?
ಒಂದು 70 ರೂಪಾಯಿ.
ಹಾಂ, ಅಷ್ಟೇ 1 ಕೆಜಿಯಲ್ಲಿ ಆಗ್ತಿದ್ದದ್ದು. ಇವಾಗ ನೋಡಿ, ಇವಾಗ ಎಷ್ಟು ರೇಟ್ ಆಗಿದೆ ನೋಡಿ. ಇವಾಗ ನಮಗೆ ಹೋಟೆಲ್ ಇಲ್ಲ, ಹಾಗಾಗಿ ಈಗ ಇರ್ತಿದ್ರೆ ಸ್ವಲ್ಪ ಹಣ ಮಾಡ್ಬೋದಿತ್ತು. ಪ್ರಾಯ ಆಯಿತು ಅಪ್ಪ ಮತ್ತು ಅಮ್ಮನಿಗೆ, ಅದಕ್ಕೆ ಈಗ ಇಲ್ಲ. ಕೋಳಿ ಬಜೆ ನಾವು ಕೂಡ ಮಾಡ್ತೇವೆ, ಆದ್ರೆ ಈ ಥರ ಶೇಪಲ್ಲಿ ಬರುದಿಲ್ಲ ನಮ್ದು. ಈ ನಮ್ಮ ಇಲ್ಲಿ ಬಿಸಿ ಬಿಸಿ ಮಂಗಳೂರು ಗೋಳಿ ಬಜೆ is ready. ನೋಡಿ, ಶೇಪ್ ನೋಡಿದ್ರದ್ದು. ಇಲ್ಲಿ ನೋಡಿ, ಬೆಚ್ಚ ಬೆಚ್ಚ ಗೋಲಿ ಬಜೆ, ಅದಕ್ಕೊಂದು ಚಂದ ಚಟ್ನಿ ಮುಳುಗಿಸಿ ತಿನ್ನುವ. ಹೇಗುಂಟು ಗೋಲಿ ಬಜೆ?
ಮಂಗಳೂರು ಗೋಳಿ ಬಜೆ.
ಹ ಏ ಬಾ.
ಭಾರಿ ಚಟ್ನಿ. ಗೋಳಿ ಬಜೆ ಭಾರಿ ಒಳ್ಳೆದುಂಟು. ಅದರ ಒಟ್ಟಿಗೆ ಟೀ ಚಾ ಉಂಟು.
<laughs> ಬಜೆಯ ಕಾರಣಕರ್ತರು ಇವರು, ನಮ್ಮ ಕುಕ್ ಇವತ್ತಿದ್ದು. ಹೇಳಿ ನಿಮ್ಮ ಅಭಿಪ್ರಾಯ.
ಅಭಿಪ್ರಾಯ ಏನಿಲ್ಲ, ನಿಮಗೆ ಬೇಕಿತ್ತು, ಅದಕ್ಕೆ ಮಾಡಿದೆ.
ಇವಾಗ ನಿಮ್ಮ ಮರ್ಮಯ ಮಂಗಳೂರಲ್ಲಿ ಉರ್ಕೊಳ್ಳುವರಲ್ಲ, ಗೋಲಿ ಬಜೆ ನಾನು ಬಿಟ್ಟು ತಿಂದ್ರು ಅಂತ. ಇಲ್ಲಿ ನೋಡಿ, ಗೋಲಿ ಬಜೆ ಎಷ್ಟು ಕರೆಕ್ಟ್ ಶೇಪಲ್ಲಿ ಬಂದಿದೆ ಅಲ್ಲ. ಈಗ ಕೂಡ ತಂದು ಚಟ್ನಿಗೆ ಮುಳುಗಿಸಿ ತಿನ್ನುವ ಈಗ. Yummy. Very tasty, yummy yummy ಗೋಲಿ ಬಜೆ. ಸೊ ನಾವಿದನ್ನು ತಿನ್ನುವ.